ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ರವಿವಾರ ಇನ್ನರ್ ವೀಲ್ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಇನ್ನರ್ ವೀಲ್ ಕ್ಲಬ್ ಜಿಲ್ಲಾಧ್ಯಕ್ಷೆ ಪ್ರತಿಮಾ ಪಟ್ಟಣಶೆಟ್ಟಿ ಚಾಲನೆ ನೀಡಿದರು. ಪಟ್ಟಣ ಪಂಚಾಯತ್ ಸದಸ್ಯ ಡಾಕ್ಟರ್ ನಂದಿತಾ ದಾನರೆಡ್ಡಿ, ಕೊಪ್ಪಳದ ಸುಜಾತಾ ಪಾಟೀಲ್, ಶಕುಂತಲಾದೇವಿ ಮಾಲಿ ಪಾಟೀಲ್ ಮಾತನಾಡಿದರು. ನೂತನ ಅಧ್ಯಕ್ಷೆಯಾಗಿ ಚೆನ್ನಮ್ಮ ಪಾಟೀಲರಿಗೆ ಅಧಿಕಾರ ಹಸ್ತಾಂತರಿಸಲಾಯಿತು.
ಮಟ್ಟವನ್ನು ದಾಟಿ ಇವತ್ತು ನಾವು ಇನ್ನೊಂದು ಮಟ್ಟಕ್ಕೆ ಬಂದ್ವಿ ಅಂತಂದ್ರೆ, ಇವತ್ತು ನಾವು ನಮ್ಮ ಕೈಲಾಗಿರ್ತಕ್ಕಂಥ ಮನೆ ಅರ್ಥ ಮಾಡ್ಕೊಂತೀವಿ, ಮನೆ ಬೇಕು, ಈ ಊರಲ್ಲಿ ಬೇಕು, ಈ ಊರಿನಲ್ಲಿ ನಾವು ಬೆಳಗ್ಗೆ ಮಾಡ್ಬೋದು, ಇವೆಲ್ಲ ಅರ್ಥ ಮಾಡ್ಕೊಂಡು ಇವತ್ತು ಇವತ್ತು ಇದರಿಂದ ಸ್ವಲ್ಪ ಆದ್ರೂ ನಾವು ಸಮಾಜ ಸೇವೆ ಮಾಡಬೇಕು.
ಸಮಾರಂಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷೆ ಜ್ಯೋತಿ ಪಲ್ಯದ್, ಪದ್ಮಾ ಹಿರೇಕುರುಬರ್, ಪದ್ಮಾ ಭೂಸನೂರಮಠ, ಮಂಜುಳಾ ಹಾಳಕೇರಿ, ಶೋಭಾ ಬೇಲೇರಿ ಸೇರಿದಂತೆ ಸರ್ವ ಸದಸ್ಯರು ಮತ್ತಿತರರು ಇದ್ದರು. ಕಾರ್ಯದರ್ಶಿ ಸುನೀತಾ ಪತಂಗರಾಯ್ ಸ್ವಾಗತಿಸಿದರು.
ನಮ್ಮಿಂದ ಏನಾದ್ರೂ ನಾವು ಇವತ್ತು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು.
ಅನುಷ್ಕಾ ಪಾಟೀಲ್ ನಿರೂಪಿಸಿ ವಂದಿಸಿದರು. ವರದಿ VS Shivappanamath, Yelburga.
ಇವತ್ತು ಇನ್ನರ್ ವೀಲ್ ಕ್ಲಬ್ ಎಷ್ಟೋ ಸಂಸ್ಥೆಗಳಿದಾವೆ. ಇವತ್ತು ರೋಟರಿ ಕ್ಲಬ್ ಇರ್ಬೋದು, ಹಾಗೂ ಬೇರೆ ಬೇರೆ ಸಂಸ್ಥೆಗಳು ಹುಟ್ಟಾಕಿದ್ದಾರೆ. ಎಲ್ಲ ಸಂಸ್ಥೆಗಳು ಇವತ್ತು ಒಂದು ಸೇವಾ ಭಾವನೆ ಮಾಡ್ಬೇಕನ್ನುವಂಥ ಒಂದು ಉದ್ದೇಶದಿಂದ ಬಂದಿರ್ತಾವೆ. ಅದೇ ರೀತಿ ಇನ್ನರ್ ವೀಲ್ ಕ್ಲಬ್ ಕೂಡ ಒಂದು ಮಹಿಳೆಯರ ಕ್ಲಬ್. ಇದು ಕೂಡ ನಾವು ಒಂದು ಸೇವಾ ಹೇಳಿದ್ರು ಇವ್ರು, ಮೇಡಮ್ ಅವ್ರು ಹೇಳಿದ್ರು, ಇದ್ರಲ್ಲಿಂದ ನಾವು ಸೇವೆ ಮತ್ತು ಒಂದು ಫ್ರೆಂಡ್ಶಿಪ್. ಇವತ್ತು ಫ್ರೆಂಡ್ಶಿಪ್ ಕೂಡ ನನಗೆ ಆಗಿದ್ದು ಕೂಡ ಎಷ್ಟೋ ಇಲ್ಲ ಅಂತಂದ್ರೂ ಕೂಡ ನಾನು ಇಲ್ಲೇ ನಾನು ಇದ್ಕೊಂಡು ನಾನು ಹೇಳ್ತಾ ಇರ್ತೀನಿ. ಯಾರ ಬೇಜಾರಾದಾಗ ಜ್ಯೋತಿ ಅವರಾಗಲಿ, ಚೆನ್ನಮ್ಮರಾಗಲಿ, ಶೋಭಾ, ನಾನು ನಿಮ್ಮ ಮನೆಗೆ ಬಂದ್ಬಿಡ್ತೀನಿ ಇವತ್ತು ಊಟ ಮಾಡಕ್ಕೆ, ಆರಾಮಾಗಿ ಕುತ್ಕೊಂಡು ಒಂದು ತಾಸು ಉಂಡು ಹರಟಿ ಹೊಡೆದು ಹೋಗ್ಬಿಡೋಣ. ಎಷ್ಟು ನನ್ಗೆ ಒಂಥರ ಹೋದಾಗ ಒಂಥರ ತವ್ರ ಮನೆ ಫೀಲ್ ಆದಂಗೆ.
ಇವಾಗ ಅದಾರ ಅವರು ಸ್ವಲ್ಪ ಮುಂದೆ ತರೋಣ ಅಂತಂದೇಳಿ ಅವರು ಫಸ್ಟ್ ಹೇಳಿರೋದು ಅದನ್ನೇ ಹೇಳಿದ್ರು ಅವರು. ಏ ಯಲಬುರ್ಗಾದಾಗ ಮಾಡೋಣ ಮಾಡೋಣ ಅಂತಂದೇಳಿ ಆಯ್ತು ಅಂತಂದೇಳಿ ಮತ್ತೆ ಅವಾಗ ಡಿಸ್ಟ್ರಿಕ್ಟ್ ಚೇರ್ಮನ್ನು ಇವರು ವೀಣಾಸ್ವಾಮಿ ಅಂತಂದೇಳಿ ಇದ್ರು ಅವರು. ಅವರು ಒಂದು ಕೇಳ್ಕೊಂಡು ಅವ್ರ ಹತ್ರ ಡಿಸ್ಕಷನ್ ಮಾಡಿ at a time Yelburga club ಮತ್ತು ಕುಷ್ಟಗಿ ಕ್ಲಬ್ಬು, ಆಮೇಲೆ ಭಾಗ್ಯನಗರ ಕ್ಲಬ್ಬು, ಮೂರು ಕ್ಲಬ್ಬನ್ನ ಅವಾಗ ಇನ್ಸ್ಟಾಲ್ ಮಾಡ್ತು, ಅವಾಗ ಎಲ್ಲ ಪ್ರಾರಂಭ ಮಾಡ್ತು.
1949ರಲ್ಲಿ ಪ್ರಾರಂಭವಾಯಿತು. ಇದು ಇಂಟರ್ನ್ಯಾಷನಲ್ ಸಂಸ್ಥೆ, 104 ದೇಶಗಳಲ್ಲಿ ನಮ್ಮ ಸಂಸ್ಥೆ ಇದೆ. ಅದರಿಂದ ನಾವು Inner Wheel Club, Inner Wheel Club ಅಂತ, ಯಾಕಂದರೆ ನಾವು ಇಂಗ್ಲೀಷ್ನಲ್ಲಿ ಎಲ್ಲ ವ್ಯವಹಾರಗಳನ್ನು ಮಾಡಬೇಕಾಗಿರೋದ್ರಿಂದ ನಾವು ಇನ್ನರ್ ವೀಲ್ ಕ್ಲಬ್ ಅಂತ ಹೇಳಿ ಅದಕ್ಕೆ ಅಂತೀವಿ. ಬಟ್ ನಮ್ಮಲ್ಲಿ ಏನಾಗುತ್ತೆ, ಹೆಣ್ಮಕ್ಳಿಗೆ ಕ್ಲಬ್ ಅಂದ ಕೂಡಲೇ ಗಂಡ್ಮಕ್ಳು ಹೋಗ್ತಾರಲ್ಲ ಅಂತ ಕ್ಲಬ್ ಅಂತ ಈ ಸಲ ಬರ್ಸಿದ್ವಿ. ಯಾಕಂದ್ರೆ ಅದು ಭಾವನೆ ಬೇಡ. ನಮ್ಮದು ಒಂದು ಸಂಸ್ಥೆ, ಸೇವಾ ಸಂಸ್ಥೆ. ಇದ್ರ ಉದ್ದೇಶನೇ ಸೇವಾ ಮನೋಭಾವನೆ ಇರೋದು. ನಮ್ಮಲ್ಲಿ ಯಾವುದೇ ಫಂಡ್ ಬರೋದಿಲ್ಲ ಇನ್ನರ್ ವೀಲ್ ಕ್ಲಬ್ಗೆ. ನಾವೇ ನಮ್ಮ ಪ್ರಯತ್ನ ಪ್ರತಿ ವರ್ಷ ನಾವು 1,000 ರೂಪಾಯಿಗಳನ್ನು ನಾವೇನಾಗುತ್ತೆ ಮೆಂಬರ್ಶಿಪ್ ಹಣ ಅಂತಂದು ನಾವು ಮೇಲೆ ಕಳಿಸ್ಬೇಕು.
ಹೇಳಿದ್ರು, ನೀನು ಆಗು ಚೆನ್ನು ಅಧ್ಯಕ್ಷೆ, ನಾನು ಏನೇ ಇರಲಿ ಖರ್ಚು ಮಾಡ್ತೀನಿ ಅಂತೇಳಿ. ಆ ಭಗವಂತ ಅವ್ರು ಇಲ್ಲಿದ್ರು ಅವ್ರು ನನ್ನ ಮನದಾಗ ಯಾವತ್ತಿಗೂ ಅದಾರ ಅಂತೇಳಿ ನನ್ನ ಕೈಲಾದಷ್ಟು ನಾನು ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ಹಂಗೆ ಮುನ್ನುಗ್ಗೋಣ, ಚಿಂತೆ ಮಾಡಬೇಡ್ರಿ, ಹೋಗೋಣ, ನಾವು ಎಷ್ಟಾಗುತ್ತೆ ಅಲ್ಲಿವರೆಗೆ ಮಾಡೋಣ ಅಂತೇಳಿ ನಾನು ಅಂದ್ಕೊಂಡು ಈ ವರ್ಷನ ಅಧ್ಯಕ್ಷ ಆಗಕ್ಕೆ ಇದು ಒಪ್ಪಿಕೊಂಡೆ. ನನ್ನ ಸದಸ್ಯರು ನಿರ್ಮಲಾ ಗೋಣಿ ಇರ್ಬೋದು, ಶೋಭಾ ಬೇಲೇರು ಇರ್ಬೋದು, ಮಂಜುಳಾ ಆಳ್ಕೇರಿಯರು ಇರ್ಬೋದು, ಉಮಾ ಬೇವಿನಮಟ್ಟಿಯವರು ಇರ್ಬೋದು, ಪ್ರತಿಯೊಬ್ಬರು ಎಲ್ಲ ಸದಸ್ಯರು ಅಪ್ಪಿತಪ್ಪಿ ಸ್ವಲ್ಪ ಟೆನ್ಷನ್ನಾಗ ಹೆಸರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಇಲ್ಲಿ ಕುಳಿತಿರಕ್ಕಂಥ ಎಲ್ಲ ಇವತ್ತು ನನ್ನ ಕರೆಯೋಲಿಗೆ ಬಂದದಕ್ಕೋಸ್ಕರ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡಿದ್ವಿ ಅಂತಂದ್ರೆ ಹೇಳಿದ್ವಲ್ಲ, ಈ ಜನಗಳು ಬರೋದಿಲ್ಲ ಅಂತ. ಈ ವರ್ಷ ನನ್ನ ಮೆಂಬರ್ಶಿಪ್ನಲ್ಲಿ 25 ಜನ ಮೆಂಬರ್ ಆಗ್ಯಾರ ಅಂತ ಹೇಳಕ್ಕೆ ಭಾಳ ಖುಷಿ ಪಡ್ತೀನಿ ನಾನು. ಯಾಕಂದ್ರೆ 10-12ರಲ್ಲೇ ಇದ್ವಿ ನಾವು ಇಷ್ಟು ದಿನ. ಹೊಸ ಮೆಂಬರು ಆಯ್ತು, ಓಲ್ಡ್ ಮೆಂಬರ್ ಆಯ್ತು, ಎಲ್ಲರೂ ನನಗೆ ಇದೇ ರೀತಿ ಸಹಕಾರ ಕೊಡ್ರಿ. ನನ್ನ ಕೈಲಾದಷ್ಟು.
ಇದು ಕೇವಲ ಮಹಿಳೆಯರ ಒಕ್ಕೂಟವಲ್ಲ, ಇದು ಸಮಾಜದ ಬೆಳಕಿನ ಕಿರಣವನ್ನು ಹರಡುವ ಸಂತಸದ ನೆಲೆ. ಇದು ಕೇವಲ ಮಹಿಳೆಯರಿಗೆ, ಮಕ್ಕಳಿಗೆ ಮಾತ್ರವಲ್ಲದೆ ಶಿಕ್ಷಣ, ಆರೋಗ್ಯ, ಪರಿಸರ ರಕ್ಷಣೆ, ಸಮುದಾಯ ಅಭಿವೃದ್ಧಿ ಮುಂತಾದ ಕ್ಷೇತ್ರಗಳಲ್ಲಿ ಶ್ಲಾಘನೀಯ ಸೇವೆಯನ್ನು ಮಾಡ್ತಾ ಇದೆ ಇದು. ನೀವಾಗಲೇ ಈಗ ಶಕುಂತಲಾ ಮೇಡಮ್ ಅವ್ರು ಹೇಳಿದ್ರು, ಇನ್ನರ್ ವೀಲ್ ಕ್ಲಬ್ ಅಂತ ಹೇಳಿ ಅಪಾರ್ಥ ಮಾಡ್ಕೊಂಡಾರ. ಕ್ಲಬ್ ಅಂದ್ರೆ ಯಾರು ಬರ್ತಾ ಇಲ್ಲ ನಮ್ಮಲ್ಲಿ, ಕ್ಲಬ್ ಅಂದ್ರೆ ಏನೋ ಅಂತ ತಿಳ್ಕೊಂಡ್ಬಿಟ್ಟಾರ. ಆ ಥರ ತಿಳ್ಕೊಬೇಡ್ರಿ ಯಾರು. ಕ್ಲಬ್ ಅಂದ್ರೆ ಇದೊಂದು ಗುಂಪು ಅಥವಾ ಸಂಘಟನೆ ಅಂತ ಹೇಳಿ. ಇದು ಇಂಟರ್ನ್ಯಾಷನಲ್ ಲೆವೆಲ್ನಾಗ ಇರುವುದ್ರಿಂದ ಅದು ಅವ್ರು ಆ ಥರ ಕ್ಲಬ್ ಅಂತ ಹೇಳಿ ಇಟ್ಕೊಂಡಾರ. ನಾವಿನ್ನ ಸಂಘ ಅಥವಾ ಸಂಸ್ಥೆ ಅಂತ ಹೇಳಿ ಕರಿಬೋದು, ಅದಕ್ಕೇನು ತಪ್ಪಿಲ್ಲ. ಕ್ಲಬ್ಬಿಗೆ ಜಾಯಿನ್ ಆಗ್ರಿ, ಆಗಿ ನೀವು ಎಲ್ಲರೂ ಸಮಾಜ ಸೇವೆಯಲ್ಲಿ ಪಾಲ್ಗೊಳ್ರಿ ಅಂತ ಹೇಳ್ತೀನಿ.
ಮಂಕಿ ಲೆಟರ್.